ತುಂಬ ಜನ ಬಂದ್ಬಿಟ್ಟು exam 2 SSLC exam 2ನ ಬರೀತಿದ್ದೀರಾ ಅಂತ ಗೊತ್ತಾಯಿತು. ಯಾಕಂತಂತಂದರೆ ಇವಾಗ ತುಂಬ ಜನ ಫೇಲ್ ಆಗಿಬಿಟ್ಟಿದ್ದಾರೆ. ಕೆಲವು ಜನರ ಒಂದು ಡೌಟ್ಗಳಿದೆ. ಏನಪ್ಪ ಅಂತಂದರೆ, ಎಕ್ಸಾಮ್ 2ನಲ್ಲಿ ಗ್ರೇಸ್ ಮಾರ್ಕ್ಸ್ ಇದೆಯಾ ಅಥವಾ ಎಕ್ಸಾಮ್ 2ನಲ್ಲಿ ಸೆಂಟ್ರ್ ಎಲ್ಲಿ ಬೀಳ್ಬೋದು, ಎಕ್ಸಾಮ್ ಪೇಪರ್ ಹೆಂಗಿರುತ್ತೆ, ಅದೇ ಸೇಮ್ ಇರುತ್ತಾ, ಟಫ್ ಇರುತ್ತಾ, ಇದು ನಮ್ಮದು ರಿಜಿಸ್ಟ್ರೇಷನ್ ನಂಬರ್ ಏನು, ಇದೆಲ್ಲ ಡೌಟ್ ಇತ್ತು. ಇದೆಲ್ಲ ಡೌಟನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗಿರುವಂಥ ಮೊದಲನೇ ಡೌಟ್ ಬಂದುಬಿಟ್ಟು ಸೆಂಟ್ರ್ ಎಲ್ಲಿರುತ್ತೆ ಅಂತೇಳಿ. ಸೆಂಟ್ರ್ ನಿಮ್ಮದು ಅದೇ ಸೇಮ್ ಇರ್ಬೋದು, ಅಥವಾ ಇಲ್ಲೇ ನಿಮ್ದೇನಾದರೂ ಲೋಕಲ್ ಸೆಂಟ್ರ್ ಅಂದರೆ ಒಂದು ಹಳ್ಳಿ ಸೆಂಟ್ರ್ ಇತ್ತಂತಂದರೆ ಅದನ್ನು ಸ್ವಲ್ಪ ನಿಮ್ಮ ಒಂದು ನಿಯರ್ ಬೈ ಇರುವಂಥ ಸಿಟಿಗೆ ಶಿಫ್ಟ್ ಮಾಡ್ತಾರೆ ಅಷ್ಟೇ. ಅದ್ರ ಬಿಟ್ಟು ಏನು ಬೇಜಾನ್ ದೂರ ಏನು ಹಾಕಲ್ಲ, ಅಷ್ಟೇ ಸ್ಕೂಲ್ ಚೇಂಜ್ ಆಗ್ಬೋದು. ಮತ್ತು ಸೆಕೆಂಡ್ ಬಂದುಬಿಟ್ಟು ನಿಮ್ಮದು ರಿಜಿಸ್ಟ್ರೇಷನ್ ನಂಬರು ಅದೇ ಇರುತ್ತೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ. ಬಟ್ ಹಾಲ್ ಟಿಕೆಟ್ ಹೊಸ್ದಾಗಿ ಬರುತ್ತೆ. ಹಾಲ್ ಟಿಕೆಟಿಗೆ ನೀವು ಇವಾಗ ಆಲ್ರೆಡಿ ನೀವು ಶಾಲೆಯಲ್ಲಿ ಹೋಗಿ ಕಟ್ಟಬೇಕು ಎಕ್ಸಾಮ್ಗೆ. ಕಟ್ಟಿದ ಮೇಲೆ ಹಾಲ್ ಟಿಕೆಟನ್ನು ಒಂದು ಎಕ್ಸಾಮು ನೆಕ್ಸ್ಟ್ ವೀಕ್ ಇರುವಾಗ ಒಂದು ವಾರದ ಮುಂಚೆ ಕೊಡ್ತಾರೆ. 26ನೇ ತಾರೀಕಿದೆ ಎಕ್ಸಾಮು. ನಾನು ಕೂಡ ಬರೆಯೋಕೆ ಹೋಗಬೇಕು. ನಾನು ಕೂಡ 3 ಫೇಲ್ ಆಗಿದ್ದೀನಿ <laughs> ಗುರು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಜೂನ್ 2ನೇ ತಾರೀಕಿಗೆ ಮುಗಿಯುತ್ತೆ ಎಕ್ಸಾಮ್ 2. ಮತ್ತು ಎಕ್ಸಾಮ್ 3 ಬಂದುಬಿಟ್ಟು ನೆಕ್ಸ್ಟ್ ಜೂನಲ್ಲೇ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಡೌಟ್ ಏನಪ್ಪ ಅಂತಂದರೆ, ಜನರದು ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಅಂತೇಳಿ. ಕ್ವಶನ್ ಪೇಪರ್ ಬಂದುಬಿಟ್ಟು 40% ಈಸಿ ಇರುತ್ತೆ, 40% ಒಂಥರ ಮೀಡಿಯಮ್ ಇರುತ್ತೆ, ಇನ್ನು 20% ಡಿಫಿಕಲ್ಟ್ ಇರುತ್ತೆ ಅಷ್ಟೇ. ಮತ್ತು question paper same to same ಇರುತ್ತಾ ಅಂತ ಕೇಳ್ತಾ ಇದ್ರಿ. ಕ್ವಶನ್ ಪೇಪರ್ ಯಾವುದು ಕಾರಣಕ್ಕೂ ಸೇಮ್ ಟು ಸೇಮ್ ಇರಲ್ಲ. ಸೇಮ್ ಟು ಸೇಮ್ ಇದ್ದರೆ ನಾವೆಲ್ಲ ಓದ್ಕೊಂಡೋಗಿ 100ಕ್ಕೆ 100 ಮಾಡಲ್ಲ ಗುರು. ಹಾಗೆ ಸೇಮ್ ಟು ಸೇಮ್ ಯಾರು ಕೊಡಲ್ಲ. ಅದನ್ನು ಕ್ವಶನ್ ಪೇಪರ್ ಚೇಂಜ್ ಮಾಡ್ತಾರೆ. ಬಟ್ ಕ್ವಶನ್ಗಳು ಅದರಲ್ಲಿ ಎಕ್ಸಾಮಲ್ಲಿ 1ನಲ್ಲಿ ಏನಿತ್ತು ಕ್ವಶನ್ಗಳು, ಅದು ಒಂದು 20% ಕ್ವಶನ್ಗಳು ರಿಪೀಟ್ ಆಗುತ್ತೆ. ಕ್ವಶನ್ಗಳು ರಿಪೀಟ್ ಬರುತ್ತೆ, ಕ್ವಶನ್ಗಳು ಪಕ್ಕಾ ರಿಪೀಟೆಡ್ ಕ್ವಶನ್ ಇರುತ್ತೆ. ಆ ಹಳೆ ಕ್ವಶನ್ ಪೇಪರನ್ನು ನೀವು ಅಂದರೆ ಎಕ್ಸಾಮ್ 1 ಕ್ವಶನ್ ಪೇಪರನ್ನು ನೀವು ಸ್ವಲ್ಪ ಕರೆಕ್ಟಾಗಿ ರೀಡ್ ಮಾಡ್ಕೊಂಬಿಟ್ರೆ ಎಕ್ಸಾಮ್ 2 ಅಲ್ಲಿ ಪಾಸಿಂಗನ್ನು ಆರಾಮಾಗಿ ಬರಿಬೋದು. ಇದು ಮಾತ್ರ ಕರೆಕ್ಟಾಗಿ ಹೇಳ್ಬೋದು. ಇನ್ನು ಗ್ರೇಸ್ ಮಾರ್ಕ್ಸ್ ವಿಷಯಕ್ಕೆ ಬಂದರೆ 2024ರವರೆಗೂ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾಯಿದ್ರು. ಕೋವಿಡ್ ಆದ ನಂತರ 2024ರವರೆಗೂ ಕೊಟ್ಟವ್ರೆ ಗ್ರೇಸ್ ಮಾರ್ಕ್ಸು. ಬಟ್ ಈ ವರ್ಷ 2025ರಲ್ಲಿ ಯಾವುದೇ ಕಾರಣಕ್ಕೂ ಗ್ರೇಸ್ ಮಾರ್ಕ್ಸ್ ಕೊಡಲಿಲ್ಲ. ಆ ಎಕ್ಸಾಮ್ 1ನಲ್ಲೇ ಗ್ರೇಸ್ ಮಾರ್ಕ್ಸ್ ಕೊಟ್ಟಿಲ್ಲ ಅಂತಂದರೆ ಎಕ್ಸಾಮ್ 2 ಅಲ್ಲಿ ಕೂಡ ಗ್ರೇಸ್ ಮಾರ್ಕ್ಸ್ ಕೊಡಲ್ಲ. ಇದ್ರ ಬಗ್ಗೆ ಸರ್ಕಾರ ಯಾವುದೇ ಥರ ಆಗಿ ಅಫಿಷಿಯಲ್ ಆಗಿ ಮಾತಾಡಿಲ್ಲ. ಬರೀ ಎಕ್ಸಾಮ್ 2 ಎಕ್ಸಾಮ್ 3ನ ಅನೌನ್ಸ್ ಮಾಡಿದ್ದಾರೆ, ಬಟ್ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಏನು ಮಾತಾಡಿಲ್ಲ. ಬಟ್ ನೀವು ಆದರೆ ಯಾವುದೋ ಒಂದು ಕ್ವಶನ್ ಗೊತ್ತಿಲ್ಲ ಅಂದರೆ ಅದು ನಂಬರ್ ಹಾಕಿ ಬಿಡಿ ಅಷ್ಟೇ, ಯಾಕಂದರೆ ಕೊಟ್ಟರು ಕೊಡ್ಬೋದಲ್ಲ, ಆ ಥರ ಮಾಡಿ. ಮತ್ತು ನೀವು ಇವೇನು ಲ್ಯಾಂಗ್ವೇಜಸ್ಗಳಲ್ಲಿ ಫೇಲ್ ಆಗಿದ್ದೀರಾ, ಇಂಗ್ಲೀಷು, ಕನ್ನಡ, ಹಿಂದಿ ಈ ಥರ ಫೇಲ್ ಆಗಿದ್ದವರು ಏನು ಮಾಡಿ ಅಂತಂದರೆ, ನಿಮಗೆ ಏನು ಆನ್ಸರ್ ಗೊತ್ತಿಲ್ಲ ಅಂತಂದರೂ ಕ್ವಶನ್ಗೆ ನಿಮ್ಗೆ ಏನಾದರೂ ಗೊತ್ತಿರೋದು ಅದ್ರ ಬಗ್ಗೆ ಪಾಠಕ್ಕೆ ಸಂಬಂಧಪಟ್ಟದ್ದು ಜಾಸ್ತಿ ಬರೀರಿ ಆನ್ಸರು. ಇವಾಗ ಆನ್ಸರ್ ಬಂದುಬಿಟ್ಟು ಒಂದು 3 ಮಾರ್ಕ್ಸ್ ಇದೆ ಅಂತಂದರೆ ಒಂದು 5-6 ಲೈನಲ್ಲಿ ಮುಗಿತಾ ಇದೆ ಅಂತಂದರೆ ನೀವು ಅದನ್ನು ಒಂದು ಪೇಜ್ವರೆಗೂ ಬರೆದು ಬಿಡಿ, ಆವಾಗ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಈ ಥರ ನೀವು ಪೇಜ್ ಜಾಸ್ತಿ ತುಂಬಿಸ್ತಾ ಇದ್ದರೆ ನಿಮಗೆ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡುವಂಥ ಚಾನ್ಸ್ ಇರುತ್ತೆ, ತುಂಬ ಅಂದರೆ ತುಂಬ ಚಾನ್ಸ್ ಇರುತ್ತೆ. ಈ ಥರ ಮಾಡಿ ಗ್ರೇಸ್ ಮಾರ್ಕ್ಸ್ ಇರಲ್ಲ ಅಂತ ಅನ್ಕೋತೀನಿ. ಮತ್ತು ಎಲ್ಲರೂ ಪಾಸ್ ಮಾಡ್ತಾರಾ ಫೇಲ್ ಮಾಡ್ತಾರಾ ಅಂತ ಬಂದರೆ, ವಿಷಯಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಯಾರನ್ನೂ ಬರೀದೆ ಪಾಸ್ ಮಾಡೋಕ್ಕಾಗಲ್ಲ ಗುರು.
ಬರೀಲೇಬೇಕು. ಏನೋ ಒಂದು ಇವಾಗ 28 ಇದೆ ಇಂಗ್ಲೀಷು ಮತ್ತು ಈ ಥರ ಎಲ್ಲ. ಓಕೆ, ಕನ್ನಡ ಒಂದೇ 35 ಸಬ್ಜೆಕ್ಟ್, 35 ಬಿದ್ದರೆ ಪಾಸ್ ಆಗ್ತಾರೆ. ಉಳ್ಕಿದ್ದು 28 ಇದೆ. ಈ 28 ಮಾರ್ಕ್ಸೇ ನೀವೇನಾದರೂ ಒಂದು 25 ಮಾರ್ಕ್ಸು, 26 ಮಾರ್ಕ್ಸು, 27 ಮಾರ್ಕ್ಸು ಬರೆದಿದ್ದೀರಾ, ಒಂದು 2 ಮಾರ್ಕ್ಸಲ್ಲಿ ಫೇಲ್ ಆಗ್ತಿದ್ದೀರಾ ಅನ್ನುವಂಥ ಒಂದು ಟೈಮಲ್ಲಿ ಅವರೇ ಒಂದು 2 ಮಾರ್ಕ್ಸನ್ನು ಯಾವುದಾದ್ರೂ ನೀವು ಕ್ವಶನ್ಗಳು ಬರೆದಿರ್ತೀರಲ್ಲ, ಅದು ತಪ್ಪಿದ್ರೂ ಕೂಡ ಏನೋ ಒಂದು ಬರೆದಿರ್ತಾರೆ, ಜಾಸ್ತಿ ಪೇಜ್ ತುಂಬಿಸಿದ್ರೆ ಅಂದರೆ ಅದರಲ್ಲಿ ಯಾವುದಕ್ಕಾದ್ರು ಒಂದು 2 ಮಾರ್ಕ್ಸ್ ಕೊಟ್ಬಿಟ್ಟು ನಿಮ್ಮನ್ನ ಪಾಸ್ ಮಾಡುತ್ತಾರೆ. ಇದು ಮಾತ್ರ ಕನ್ಫರ್ಮ್. 2-3 ಮಾರ್ಕ್ಸಲ್ಲಿ ನೀವೇನಾದರೂ ಫೇಲ್ ಆಗ್ತಿದ್ರೆ ನಿಮ್ಮನ್ನ ಫೇಲ್ ಮಾಡೋಕ್ಕೆ ಬಿಡಲ್ಲ. ಇದಂತೂ ಇಷ್ಟು ಇವಾಗ ಬಂದಿರುವಂಥ ಅಪ್ಡೇಟ್ಸ್ಗಳು, ಇವಾಗ ಇರುವಂಥ ಪ್ರೆಸೆಂಟ್ ಅಪ್ಡೇಟ್ಗಳು. ಮತ್ತೇನಾದರೂ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ತೀನಿ, ವಿಡಿಯೋ ಮಾಡ್ತೀನಿ. ಅದಕ್ಕೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಬಾಯ್, ಬರೋಣ. ನಾನು ಕೂಡ ಯಾವ್ದಾವ್ದು ಫೇಲ್ ಆಗಿದ್ದೀನಿ ಅಂದರೆ ಹಿಂದಿ, ವಿಜ್ಞಾನ ಮತ್ತು ಗಣಿತ ಮೂರು ಫೇಲ್ ಆಗಿದ್ದೀನಿ. ಓಕೆ, ಬಾಯ್.